ಹಲೋ ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ SANGHARSH NEWS KARNATAKA ಚಾನೆಲ್ನಿಂದ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇದುವರೆಗೂ ಒಂದು ದೊಡ್ಡ ಪ್ರಮಾಣದ ಒಂದು ಪ್ರಕರಣ ಏನಾದರೂ ಬೆಳಕಿಗೆ ಬಂದಿದ್ರೆ ಅದು ಹಾಸನ ಸಂಸದನ ಒಂದು ಪ್ರಕರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕಳೆದ ಹಲವಾರು ದಿನಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಊಹಾಪೋಹಗಳು, ಗದ್ದಲಗಳು, ಗೊಂದಲಗಳ ನಡುವೆ ಅನೇಕ ನ್ಯೂಸ್ ಚಾನೆಲ್ಗಳು ಸಹ ಈ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಏನು ದೊಡ್ಡ ಪ್ರಕರಣ ಇದೆ ಇದನ್ನ ಬಯಲಿಗೆ ತರುವಂತ ಕೆಲಸ ಮಾಡಿದ್ದಾವೆ. ಸುಮಾರು 2800ಕ್ಕೂ ಹೆಚ್ಚು ಮಹಿಳೆಯರು ಈ ಒಂದು ಪ್ರಕರಣದಲ್ಲಿ ನಿರಾಶ್ರಿತರಾಗಿರ್ತಾರ, ಅನ್ಯಾಯಕ್ಕೊಳಗಾಗಿರ್ತಾರ, ಅತ್ಯಾಚಾರಕ್ಕೊಳಗಾಗಿರ್ತಾರ ಅನ್ನುವಂಥ ಮಹತ್ತರವಾದಂಥ ಒಂದು ಸುದ್ದಿ ಬರ್ತಾ ಇದೆ. ಆದರೆ ನಾವೇ ದೊಡ್ಡವರು ಅಂತಕ್ಕಂಥ ಅನೇಕ ದೊಡ್ಡ ದೊಡ್ಡ ಮಾಧ್ಯಮಗಳು, ಟಿವಿ ಚಾನೆಲ್ಗಳು ಎಲ್ಲಿಯೂ ಕೂಡ ಇದನ್ನ ಪ್ರಸಾರ ಮಾಡಿಲ್ಲ. ಅದಕ್ಕೂ ಕಾರಣ ಕೂಡ ಇದೆ. ಯಾಕಂದ್ರೆ ಆ ಸಂಸದ ಒಂದು ತಡೆಯಾಜ್ಞೆಯನ್ನ ಕೋರ್ಟ್ನ ಮೊರೆ ಹೋಗಿ ತಂದಿರುವಂತದ್ದು ನಮ್ಗೆಲ್ಲರಿಗೂ ಕೂಡ ಜಗಜ್ಜಾಹೀರಾಗಿದೆ. ಇದರ ಮಧ್ಯೆ ಅನೇಕ ಚಾನೆಲ್ಗಳು ಸತ್ಯ, ನ್ಯಾಯ, ನಿಷ್ಠೆಯಿಂದ ಏನು ನಿಸ್ವಾರ್ಥತೆಯಿಂದ ಏನು ಸುದ್ದಿ ಮಾಡ್ತಾವ ಎಲ್ಲ ಚಾನೆಲ್ಗಳು ಸಹ ಈಗಾಗಲೇ ಸುದ್ದಿಯನ್ನ ಮಾಡಿದ್ದಾವ. ಈ ಸಂಸದನ ಮನೆ ಎದುರುಗಡೆ ಈಗಾಗಲೇ ಮಹಿಳೆಯರ ಮಹಿಳಾ ಸಂಘಟನೆಗಳು, ಅನೇಕ ರಾಜಕೀಯ ಪಕ್ಷಗಳು, ಸಮಾಜಮುಖಿಯಾಗಿ ಸೇವೆ ಸಲ್ಲಿಸುವಂತ ಅನೇಕ ನಾಯಕರು ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಕುರಿತು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿಯವರು, ಆತ ನಮಗೆ ಸಂಬಂಧವೇ ಇಲ್ಲ, ಆತನ ಮನೆ ಬೇರೆ ಇದೆ, ನಮ್ಮ ಮನೆ ಬೇರೆ ಇದೆ. HD Deve Gowda ಅವರು ಅಜ್ಜ ಇರ್ಬೋದು, ಅವ್ರ ತಾತ ಇರ್ಬೋದು, ಆದ್ರೆ ಈ ಪ್ರಕರಣಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಕಾನೂನಾತ್ಮಕವಾಗಿ ಯಾವ ರೀತಿ ಬೇಕಾದರೂ ನೀವು ಕ್ರಮವನ್ನು ತೆಗೆದುಕೊಳ್ಳಬಹುದು ಅನ್ನುವಂತಹ ಅವರ ವೈಯಕ್ತಿಕ ಅಭಿಪ್ರಾಯವನ್ನ ಕೂಡ ಹಂಚಿಕೊಂಡಿದ್ದಾರೆ. ರೇವಣ್ಣವರು ನಾವು ಯಾವುದಕ್ಕೂ ಎಲ್ಲಿ ಊರು ಬಿಟ್ಟಿಲ್ಲ, ಅಜ್ಞಾತ ಸ್ಥಳಕ್ಕೆ ಹೋಗಿಲ್ಲ, ಕಾನೂನಾತ್ಮಕವಾಗಿ ನಾವು ಎಲ್ಲವನ್ನ ಎದುರಿಸಲಿಕ್ಕೆ ತಯಾರಿದ್ದೀವಿ, ಅದರ ಜೊತೆಗೆ ಇದನ್ನು ಯಾರೋ ಪಿತೂರಿ ಮಾಡಿದ್ದಾರೆ ಅನ್ನುವಂತಹ ಮಾತನ್ನು ಹೇಳಿದಾರ. ಈಗಾಗಲೇ ಪ್ರಜ್ವಲ್ ಅವರು ಎಲ್ಲಿದ್ದಾರೆ ಅಂತ ಕೇಳಿದ್ರೆ ವಿದೇಶಕ್ಕೆ ಹಾರಿ ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಇದರ ಮಧ್ಯೆ ನಾಡಿನ ಅನೇಕ ಗಣ್ಯಮಾನ್ಯರು, ರಾಜಕೀಯ ಮುಖಂಡರು, ಸಮಾಜ ಚಿಂತಕರು ಕೂಡ ಇದರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ನನಗನ್ಸಿದ ಮಟ್ಟಿಗೆ ಮೊದಲನೇದಾಗಿ ಮಾತನಾಡಿರ್ತಕ್ಕಂಥದ್ದು BR Bhaskar Prasad ಅವರು. SDPI ಪಕ್ಷದ ಮುಖಂಡರು ಮತ್ತು ಚಿಂತಕರು, ಅಂಬೇಡ್ಕರ್ ವಾದಿಗಳಾಗಿರ್ತಕ್ಕಂಥ ನಮ್ಮ BR Bhaskar Prasad sir ಅವರು ಅನೇಕ ವಿಡಿಯೋಗಳನ್ನ ಮಾಡುವ ಮೂಲಕ ಈ ಪ್ರಕರಣವನ್ನ ಮೊಟ್ಟ ಮೊದಲನೇ ಬಾರಿಗೆ ಧ್ವನಿ ಎತ್ತಿದ್ರು. ಅದಾದ ನಂತರ ಅನೇಕ ದೊಡ್ಡ ದೊಡ್ಡ ಮಾಧ್ಯಮಗಳು ಕೂಡ ಈ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಹೇಳುವಂಥದ್ದು ಕೇಳುವಂಥದ್ದಿಷ್ಟೇ, ಭಾರತದಲ್ಲಿ ಸಂವಿಧಾನ ಜಾರಿ ಇದೆ. ಸಂವಿಧಾನಾತ್ಮಕವಾಗಿ ಯಾರೇ ಯಾವುದೇ ತಪ್ಪು ಮಾಡಿದ್ರು ಕೂಡ ಸಂವಿಧಾನಾತ್ಮಕವಾಗಿ ಕಾನೂನು ರೀತಿಯಲ್ಲಿ ಅವರಿಗೆ ಕ್ರಮ ಆಗಬೇಕು. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ, ದುಡ್ಡಿದ್ದವರಿಗೆ ಒಂದು ಕಾನೂನು ಬೇರೆ, ಬಡವರಿಗೆ ಒಂದು ಕಾನೂನು ಬೇರೆ, ಆ ರೀತಿಯಾಗಿ ನಮಗೆ ಕಾಣಿಸ್ತಾ ಇದೆ. ಈಗ ಮೊನ್ನೆ ಮೊನ್ನೆ ಇನ್ನೂ ಮಾಸಿ ಹೋಗದಿರುವಂತಹ ಒಂದು ಪ್ರಕರಣ ನೇಹಾ ಪ್ರಕರಣ. ನೇಹಾನ ಪ್ರಕರಣದಲ್ಲಿ ಕರ್ನಾಟಕ ರಾಜ್ಯದ ಜನತೆಯನ್ನು ಹಿಡ್ಕೊಂಡು ರಾಷ್ಟ್ರ ಮಟ್ಟದ ನಾಯಕರು ಸಹ ಬಂದು ನೇಹಾ ಆಕೆಯ ಮನೆಗೆ ಭೇಟಿ ಕೊಡ್ತಾರೆ. ಕೆಲವೊಂದಿಷ್ಟು ಸಣ್ಣ ಪುಟ್ಟ ಆಕ್ಟ್ ಮಾಡುವಂತ ನಾಟಕ ಕಂಪನಿಯ ಆಕ್ಟರ್ಗಳು ಸಹ ಬಂದು ಏನೇನೋ ಹಾರಾಡಿ ಹೋದ್ರು. ಇಲ್ಲಿ ಸ್ತ್ರೀ ಕುಲ, ಹೆಣ್ಣು ಮಕ್ಕಳಿಗೆ ದೊಡ್ಡ ಪ್ರಮಾಣದ ಅನ್ಯಾಯ. ಅದು ಯಾವುದೇ ಜನಾಂಗದ ಹೆಣ್ಣು ಮಗಳಾಗಿರ್ಲಿ. ಇವತ್ತಿಗೂ ನಾವು ನೇಹಾನ ಬಗ್ಗೆ ಹೇಳಬೇಕಂದ್ರೆ ಆತನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು, ಇಲ್ಲ ಸಾರ್ವಜನಿಕವಾಗಿ ಆತನನ್ನ ಗಲ್ಲಿಗೇರಿಸಬೇಕು ಅಥವಾ ವಿಶೇಷವಾಗಿರ್ತಕ್ಕಂಥ ಒಂದು ಕಾಯ್ದೆಯನ್ನ ತಂದು ಆತನನ್ನ ಎನ್ಕೌಂಟರ್ ಮಾಡಬೇಕು ಅನ್ನುವಂಥದ್ದೇ ವಾದ ಇದೆ. ಆದ್ರೆ ಈಗ 2800 ಜನ ಮಹಿಳೆಯರು ಇಲ್ಲಿ ಸಂತ್ರಸ್ತರಾಗಿದ್ದಾರೆ, ಅಧಿಕಾರಿಗಳಿದ್ದಾರೆ, ಪಾಪ ಮನೆಯ ಕೆಲಸ ಮಾಡುವಂತವರು ಸಹ ಅದಾರ. ಆ ವಿಡಿಯೋಗಳನ್ನ ಏನಾದ್ರೂ ನೀವು ನೋಡ್ಬಿಟ್ರೆ ಒಂದು ಕ್ಷಣ ಬೆಚ್ಚಿ ಬೀಳ್ತೀರಿ ನೀವು. ಈ ವಿಡಿಯೋಗಳು ಯಾರು ಹನಿ ಟ್ರ್ಯಾಪ್ ಮಾಡಿರ್ತಕ್ಕಂಥದ್ದಲ್ಲ ಅಥವಾ ಮೂರನೇ ವ್ಯಕ್ತಿ ಮಾಡಿರ್ತಕ್ಕಂಥದ್ದಲ್ಲ. ಈತನೇ ಕಾಮುಕ ಏನಿದಾನಲ್ಲ, ಈತನೇ ಸ್ವತಃ ಮಾಡಿರ್ತಕ್ಕಂಥ ವಿಡಿಯೋಗಳು, ಸ್ವತಃ ತಾನೇ ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿರ್ತಕ್ಕಂಥ ವಿಡಿಯೋಗಳು. ಇಂಥ ಮಟ್ಟದ ಒಂದು ಕಾಮ ಪಿಸಾಚಿ ಅಂತ ಹೇಳ್ಬೋದು. ತಾನು ಕಾಮ ತೃಷೆಯನ್ನ ತೀರಿಸಿಕೊಳ್ಳೋದನ್ನ ಹೊರತುಪಡಿಸಿ ಅದನ್ನ ವಿಡಿಯೋ ರೆಕಾರ್ಡಿಂಗ್ ಯಾಕೆ ಮಾಡ್ತಾ ಇದ್ರು? ಏನ್ ಬೇರೆ ಬೇರೆ ಏನಾದ್ರು ಲಿಂಕ್ ಇದೆಯಾ ಅಥವಾ ಏನ್ ಅವ್ರನ್ನ ಹೆದರ್ಸ್ಲಿಕ್ಕೆ ಈ ಪ್ರಕರಣ ಸಮಗ್ರವಾಗಿರ್ತಕ್ಕಂಥ ಒಂದು ತನಿಖೆ ಆಗಬೇಕು. ಮತ್ತೆ ಇದು ಬಹಳ ಆತಂಕಕಾರಿ ಬೆಳವಣಿಗೆ ಏನಪ್ಪಾ ಅಂದ್ರೆ, ರಾಜಕೀಯ ಸಂದರ್ಭದಲ್ಲಿ ಇಂಥ ವಿಡಿಯೋಗಳು ಬರ್ತಾ ಇದೆ. ಇನ್ನು ಅದೆಷ್ಟು ಜನರ ವಿಡಿಯೋಗಳಿದ್ದಾವೋ, ಅದೆಷ್ಟು ಜನ pen drive pen drive pen drive ಅಂತ ಮಾತಾಡ್ತಾ ಇದ್ದಾರೆ, ಸಿಡಿ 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 ಅಂತ ಮಾತಾಡ್ತಾ ಇದ್ದಾರೆ. ಯಾರ್ಯಾರ ಸಿಡಿ ಯಾರ್ಯಾರ ಕೈಯಲ್ಲಿದ್ದಾವೋ, ಯಾರು ಪೆನ್ ಡ್ರೈವ್ ಯಾರ ಕೈಯಲ್ಲಿದೆಯೋ, ದಯವಿಟ್ಟು ಎಲ್ಲ ಒಮ್ಮೆ ಒಂದು ಬಾರಿಗೆ ಎಲ್ಲ ರಿಲೀಸ್ ಮಾಡಬೇಕು. ಯಾಕೆ ಈ ರೀತಿ ಆಗ್ತಾ ಇದೆ? ಇಲ್ಲಿ ಮರ್ಯಾದೆ ಯಾರು ಹೋಗ್ತಾರೆ? ರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕದ ಜನರ, ಕರ್ನಾಟಕದ ಹೆಣ್ಣು ಮಕ್ಕಳ ಒಂದು ಮರ್ಯಾದೆ ಹೋಗುವಂಥದ್ದು. ಬಹುಶಃ ಭಾರತ ದೇಶದ ಇತಿಹಾಸದಲ್ಲಿ ಅಥವಾ ಏನು ಜಗತ್ತಿನ ಇತಿಹಾಸದಲ್ಲೋ 2800 ಜನಕ್ಕೂ ಹೆಚ್ಚು ಮಹಿಳೆಯರನ್ನ ಬಳಸ್ಕೊಂಡಿರ್ತಕ್ಕಂಥ ದುರಾದೃಷ್ಟಕರವಾದಂಥ ವಾತಾವರಣ, ದುರಾದೃಷ್ಟಕರವಾದಂಥ ಪ್ರಕರಣ ಕರ್ನಾಟಕ ರಾಜ್ಯದಲ್ಲಿ ನಡೆದಿರುವಂಥದ್ದು ನಮ್ಮೆಲ್ಲರಿಗೂ ದುಃಖ ತರುವಂಥದ್ದು. ಅಲ್ಲ, ಒಬ್ಬ ಸಂಸದನ ಜವಾಬ್ದಾರಿ ಏನು? ಒಬ್ಬ ರಾಜಕಾರಣಿಯ ಜವಾಬ್ದಾರಿ ಏನು? ಈ ಕಾರಣಕ್ಕಾಗಿ ನಾನು ನೀವು ಕುಟುಂಬ ರಾಜಕಾರಣ ಮಾಡೋದು, ನಿಮ್ಮ ಮಕ್ಕಳು ಮಂತ್ರಿಗಳಾದ್ರು, ತಾವು ಪ್ರಧಾನಮಂತ್ರಿಗಳಾದ್ರಿ, ಮೊಮ್ಮಕ್ಕಳನ್ನು ಸಹ ಅಧಿಕಾರಕ್ಕೆ ತರುವ ಮೂಲಕ ದರ್ಪ ದಬ್ಬಾಳಿಕೆ ಮಾಡುವ ಮೂಲಕ ಹೆಣ್ಣು ಮಕ್ಕಳನ್ನ ಎದುರಿಸ್ತಾ ಇದ್ದಾರೆ. ಎಂತಿಂತ ಅಧಿಕಾರಿಗಳದಾರ, ಬೇರೆ ಬೇರೆ ಮಹಿಳೆಯರದಾರ, ಇನ್ನೂ ಅನೇಕ ಊಹಾಪೋಹಗಳದಾವ. ಹೊಗಿ ಏನೋ ಬೆಂಕಿ ಇರ್ಲಾರ್ದೆ ಹೊಗೆ ಆಡೋದಿಲ್ಲ.
ಕೆಲವ ಬೇರೆ ಬೇರೆ ಏನು ದೊಡ್ಡ ದೊಡ್ಡ ಹೆಣ್ಣು ಮಕ್ಕಳ, ಪ್ರತಿಷ್ಠಿತ ಸಂಸ್ಥೆ ಹೆಣ್ಣು ಮಕ್ಕಳ ಹೆಸರುಗಳು ಕೂಡ ಕೇಳಿ ಬರ್ತಾ ಇದ್ದಾವ. ಇಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಗಂಭೀರಾತಿಯ ಗಂಭೀರ ಇದನ್ನ ಪ್ರಕರಣವನ್ನ ಪರಿಗಣಿಸಿ ಆದಷ್ಟು ಬೇಗನೆ ಇದರಲ್ಲಿ ಯಾರೆಲ್ಲ ಇನ್ವಾಲ್ವ್ ಇದ್ದಾರೆ. ಮೊನ್ನೆ ತಾನೇ ನೋಡಿದ್ರಿ, ಪ್ರಜ್ವಲ್ ಅವರ ತಾಯಿಯವರು ಕೂಡ ಒಂದು ಕಾರ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ಹೇಳಿಕೆಯನ್ನ ಕೊಟ್ಟರು. ಬೇರೆ ಬೇರೆ ಆಂಗಲ್ ನಲ್ಲಿ ನಾವು ನೋಡಿದಾಗ ಇವರು ರಾಜಕಾರಣ ಮಾಡುವಂಥದ್ದು ಜನರನ್ನ ಹೆದರಿಸಲಿಕ್ಕೆ, ಬೆದರಿಸಲಿಕ್ಕೆ ಅಥವಾ ಜನರನ್ನ ಯಾಮಾರಿಸಲಿಕ್ಕೆ ಈ ರೀತಿ ರಾಜಕಾರಣ ಮಾಡ್ತಾ ಇದ್ದಾರ? ರಾಜಕಾರಣ ಅಂದ್ರೆ ಏನು? ಸಮಾಜ ಸೇವೆ ರೀ ಅದು. ರಾಜಕಾರಣ ಮಾಡುವಂಥದ್ದು ನಿಮ್ಮ ಕ್ಷೇತ್ರದ ಅಭಿವೃದ್ಧಿ, ರಸ್ತೆಗಳ ಅಭಿವೃದ್ಧಿ, ಜನರ ಜೀವನದ ಅಭಿವೃದ್ಧಿ, ಶಿಕ್ಷಣದಲ್ಲಿ ಕ್ರಾಂತಿ, ಬದಲಾವಣೆ, ಎಲ್ಲ ಏನು ನಿಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಮಾಡುವಂತ ಒಂದು ಸ್ಥಾನಕ್ಕೆ ತಾವು ಹೋಗಿ ಜನರ ಓಟನ್ನ ಪಡೆದುಕೊಂಡು ಇವತ್ತು ಜನರ ಜೊತೆ ಚಕ್ಕಂದಾಡೋದು, ಅಶ್ಲೀಲವಾಗಿರ್ತಕ್ಕಂಥ ವಿಡಿಯೋಗಳನ್ನ ಮಾಡೋದು, ಕಾಮ ತೃಷೆಯಲ್ಲಿ ತೊಡಗಿಕೊಳ್ಳೋದು. ಇವತ್ತು ಎಲ್ಲಾ ವಿಡಿಯೋಗಳು ಎಲ್ಲರ ಹತ್ರ ಇದ್ದಾವ. ಕರ್ನಾಟಕದ ಬಹುತೇಕ ಮೊಬೈಲ್ಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಫೋಟೋಗಳು, ವಿಡಿಯೋಗಳಿದಾವೆ. ಆದರೆ ಕೋರ್ಟಿನ ತಡೆಯಾಜ್ಞೆ ಮತ್ತು ಮನುಷ್ಯತ್ವ ನಮ್ಮಲ್ಲಿ ಇದೆಯಲ್ಲ, ಗೌರವ ಅನ್ನುವಂಥದ್ದು, ಆ ಗೌರವ ಇದೆ ಅನ್ನೋ ಕಾರಣಕ್ಕಾಗಿ ಬಹುಶಃ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳು ಹೆಚ್ಚಿಗೆ ವೈರಲ್ ಆಗಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಇವತ್ತು ಜನ ಯಾಮಾರ್ತಾ ಇದ್ದಾರ. ಜನ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು, ನಾವು ಯಾರನ್ನ ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀವಿ, ಆತ ತನ್ನ ತೀಟೆಯನ್ನ ತೀರಿಸಿಕೊಳ್ಳಿಕ್ಕೆ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾನೆ. ಹೆದರಿಕೆ ಹಾಕ್ತಾನೋ, ಬೆದರಿಕೆ ಹಾಕ್ತಾನೋ, ಅಥವಾ ಅವ್ರು ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೋ. ಆದರೆ ವಿಡಿಯೋ ಮಾಡುವಂಥದ್ದು, ವಿಡಿಯೋ ಮಾಡಿ ಅದರಲ್ಲಿ ಅನೇಕ ಪದಗಳನ್ನ ಬಳಸ್ತಾನ ಆತ. ಆ ಪದಗಳನ್ನ ಕೇಳ್ತಾ ಇದ್ರೆ ಕೆಲವ ಹೆಣ್ಣು ಮಕ್ಕಳಂತೂ ಕಣ್ಣೀರ್ ಹಾಕ್ತಾ ಇದ್ದಾರೆ, ಕಾಲು ಮುಗಿತಾ ಇದ್ದಾರೆ, ಕೈ ಮುಗಿತಾ ಇದ್ದಾರೆ, ಬೇಡಿಕೊಳ್ತಾ ಇದ್ದಾರೆ ಪರಿಪರಿಯಾಗಿ. ಬೇಡ ಬೇಡ ಅಂದ್ರೂ ಸಹ ಆ ಅಶ್ಲೀಲವಾಗಿರ್ತಕ್ಕಂತಹ ವಿಡಿಯೋವನ್ನ ಮಾಡುವ ವಿಕೃತ, ಯಾವ ನಮ್ಮಲ್ಲಿ ಅನೇಕ ಪ್ರಕರಣಗಳದಾವಲ್ಲ, ಆ ಯಾವ ಕಾಮುಕ ಪ್ರಕರಣಗಳಲ್ಲಿಯೂ ಇಲ್ಲದಂತಹ ದೊಡ್ಡ ಕಾಮುಕ ಈತ. ಬಹುಶಃ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ನೀವು ಯಾವ ಆಂಗಲ್ನಲ್ಲಿ ನೋಡ್ತಾ ಇದ್ರಿ. ಪಾಪ ಎಲ್ಲ ಮಹಿಳೆಯರು ಸಂತ್ರಸ್ತರವರೆಲ್ಲರೂ. ಯಾವ ಮಹಿಳೆಯ ಬಗ್ಗೆನೂ ನಾವು ಅಶ್ಲೀಲವಾಗಿ ಮಾತನಾಡಬಾರ್ದು ಈ ಸಂದರ್ಭದಲ್ಲಿ. ಯಾಕಂದ್ರೆ ಅವರಲ್ಲಿರುವಂತ ಅಧಿಕಾರವನ್ನ ಬಳಸ್ಕೊಂಡು ಅವರಲ್ಲಿರುವಂತ ಎಲ್ಲ ಹಣಬಲ, ತೋಳ್ಬಲ ಎಲ್ಲವನ್ನ ಬಳಸ್ಕೊಂಡು ಈ ರೀತಿ ಮಾಡಿರುವಂತದ್ದು ಮೇಲ್ನೋಟಕ್ಕೆ ನಮಗಂತೂ ಗೊತ್ತಾಗ್ತಾ ಇದೆ. ಆದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರ ಇದನ್ನ ಸುಮ್ಮನೆ ಬಿಡಬಾರ್ದು. ದೊಡ್ಡ ಪ್ರಕರಣ ಆಗಿದೆ ಈಗಾಗಲೇ. ದೊಡ್ಡ ಪ್ರಕರಣ ಆದ ನಂತರವೂ ರಾಜ್ಯ ಸೇರಿದಂತೆ ಭಾರತದ ಮೂಲೆ ಮೂಲೆಗಳಿಂದ ಇದರ ಬಗ್ಗೆ ಒಂದು ಹೋರಾಟದ ಕಿಚ್ಚು ಧ್ವನಿ ಎದ್ದು ಬರ್ತಾ ಇದೆ. ಇದರ ಮಧ್ಯೆ ನಾವು ದೇವರನ್ನ, ದೈವಸ್ಥಾನಕ್ಕೆ ಹೋಲಿಸ್ತೀವಿ, ದೇವರಿಗೆ ಹೋಲಿಸ್ತೀವಿ, ಹೆಣ್ಣು ಮಕ್ಕಳಂದ್ರೆ ಪೂಜ್ಯನೀಯ ಭಾವನೆ ಇಟ್ಕೊಳ್ತೀವಿ. 2800ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಬದುಕನ್ನು ಹಾಳು ಮಾಡಿ, ಅದರಲ್ಲಿ 18 ವರ್ಷದ ಯುವತಿಯನ್ನು ಹಿಡ್ಕೊಂಡು ಬಹುಶಃ ಇವತ್ತು 40-50 ವರ್ಷದ ಮಹಿಳೆವರೆಗೂ ಕೂಡ ಇದರಲ್ಲಿ ಇರುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಎಲ್ಲ ಮಾಧ್ಯಮಗಳು ಎಚ್ಚೆತ್ತುಕೊಳ್ಬೇಕು. ಈ ಒಂದೇನು ಕುಟುಂಬ ರಾಜಕಾರಣ ಅಂತ ಕರಿತೀವಿ ಅಥವಾ ತಲೆ ತಲಾಂತರದ ರಾಜಕಾರಣ, ಇವರೆಲ್ಲ ಏನ್ ತಿಳ್ಕೊಂಡಿದ್ದಾರೆ ಅಂದ್ರ ಬಹುಶಃ ಪ್ರಜಾಪ್ರಭುತ್ವ ಕಾನೂನು ಈ ದೇಶದಲ್ಲಿ ಜೀವಂತ ಇದೆಯೋ ಇಲ್ವೋ ಅಂತಾನೆ ಅವ್ರಿಗೆ ಗೊತ್ತಿಲ್ಲ ಅನಿಸ್ತದೆ ನನಗೆ. ಇವರೇ ಸರ್ವಾಧಿಕಾರಿಗಳಾಗಿ ಈ ರೀತಿಯ ಒಂದು ಏನು ಅಶ್ಲೀಲ ವಿಡಿಯೋಗಳಲ್ಲಿ ತೊಡಗಿಕೊಂಡು, ಈ ರಾಸಲೀಲೆಗಳಲ್ಲಿ ಇವರು ತೊಡಗಿಕೊಂಡು ತಮ್ಮ ಪಕ್ಷದ, ತಮ್ಮ ವ್ಯಕ್ತಿತ್ವ, ತಮ್ಮ ಮನೆಯಲ್ಲೊಬ್ರು ಮಾಜಿ ಪ್ರಧಾನಿಗಳು ಅದಾರ ಅನ್ನುವಂಥ ಪರಿಜ್ಞಾನವೂ ಇಲ್ಲದೆ ಈ ರೀತಿಯಾಗಿ ಮಾಡಿರುವಂಥದ್ದು. ರೇವಣ್ಣ ಅವರೊಂದು ಹೇಳಿಕೆ ಬೇರೆ ಕೊಡ್ತಾರ, ಕುಮಾರಸ್ವಾಮಿ ಅವರೊಂದು ಹೇಳಿಕೆ ಬೇರೆ ಕೊಡ್ತಾರ, ಪ್ರಧಾನಿ ಏನೋ ಅವರೊಂದು ಹೇಳಿಕೆ, ಮಾಜಿ ಪ್ರಧಾನಿಗಳು ದೇವೇಗೌಡರು ಅವರೊಂದು ಹೇಳಿಕೆ ಬೇರೆ ಕೊಡ್ತಾರ. ಇದೆಲ್ಲವನ್ನ ನೋಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಹಳ ದೊಡ್ಡ ಕಪ್ಪು ಚುಕ್ಕೆ ಇಡುವಂತಹ ಒಂದು ಪ್ರಕರಣ ಇದಾಗೆ ಆಗಿದೆ. ಈಗಾಗಲೇ ಹಾಸನದ DC ಅವರು ಇರ್ಬೋದು ಅಥವಾ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳು ಸಹ ಇವತ್ತು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇಲ್ಲ, ನಾವು ಅತಿ ಶೀಘ್ರದಲ್ಲಿ ಇವ್ರನ್ನ ಬಂಧಿಸ್ತೀವಿ, ಯಾಕಂದ್ರೆ ಪ್ರಕರಣ ಕೂಡ ದಾಖಲಾಗಿದೆ. ಆದ್ರ ಆ ಒಂದು 2800 ಹೆಣ್ಣು ಮಕ್ಕಳ ಗತಿ ಏನು? ಅವರ ಎಲ್ಲಾ ವಿಡಿಯೋಗಳು ವೈರಲ್ ಆಗಿದ್ದಾವ. ಅವರು ಯಾವ ಅವನ ಒಂದು ಪಿತೂರಿಗೆ ಬಲಿಯಾದ್ರು ಪಾಪ, ಅವರೆಲ್ಲರ ಪರವಾಗಿ ನಾವು ನಿಲ್ಬೇಕಾಗ್ತದ. ಯಾಕಂದ್ರೆ ಇವ್ರು ಹೆದರ್ಸೋದು, ದಬಾಣಿಕೆ, ಗುಂಡಾಗಿರಿ ಮಾಡುವಂಥದ್ದು, ದಬ್ಬಾಳಿಕೆ ಮಾಡುವಂಥದ್ದು, ಇದೆಲ್ಲವೂ ಕೂಡ ನಿಲ್ಲಬೇಕು. ಈ ರಾಜಕಾರಣಿಗಳ ಇಂತಹ ಒಂದು ಪುಂಡಾಟಕಕ್ಕೆ ಕೊನೆ ಬೀಳಬೇಕು. ಇದು ಎಲ್ಲಾ ಮಾಧ್ಯಮಗಳಲ್ಲೂ ಬಿತ್ತರ ಆಗ್ಬೇಕು. ಯಾಕೆ ಒಂದು ಹೆಣ್ಣು ಮಕ್ಕಳ ಸೀಮಿತವಾಗಿರ್ತಕ್ಕಂಥ ಹೋರಾಟ ಯಾಕೆ ಮಾಡ್ತೀರಿ? ಹಿಂದೂ ಹೆಣ್ಣು ಮಗಳಿದ್ದಾಗ ಮುಸ್ಲಿಂ ಏನಾದ್ರೂ ಮಾಡಿದ್ರೆ ಒಂದೇ ಒಂದು ಪ್ರಕರಣ, ನೇಹಾ ಪ್ರಕರಣದಲ್ಲಿ ಇಷ್ಟು ರಾರಾಜಿಸಿದ್ರಿ ನೀವು. ಇವತ್ತು 2800 ಹೆಣ್ಣು ಮಕ್ಕಳ ಭವಿಷ್ಯ ಇರುವಾಗ ಯಾವೊಬ್ಬ ರಾಜಕಾರಣಿ, ಯಾವೊಬ್ಬ ಸಂಘಟಿಗ ಯಾರು ಕೂಡ ಮಾತನಾಡ್ತಾ ಇಲ್ಲ. ನಿಮ್ಗೆಲ್ಲರಿಗೂ ನಾಚಿಕೆ ಬರ್ಬೇಕನ್ನುವಂತ ಮಾತನ್ನ ನಾನು ಹೇಳ್ತೀನಿ. ಮಾಧ್ಯಮಗಳು ಸಹ ಇದನ್ನು ಬಿತ್ತನೆ ಮಾಡ್ತಾ ಇಲ್ಲ. ತಪ್ಪು ತಪ್ಪೇ. ನಾನು ಮೊದಲೇ ಹೇಳಿದ ಹಾಗೆ ಕಾಮುಕರಿಗೆ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮವಿಲ್ಲ. ಕೊಲೆಗಡುಕರಿಗೆ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮವಿಲ್ಲ. ಅದು ಪದೇ ಪದೇ ಸಾಬೀತಾಗ್ತಾ ಇದೆ. ಆದ್ರೆ ಎಚ್ಚೆತ್ತುಕೊಳ್ಳಬೇಕಾಗಿರುವಂತದ್ದು ನಮ್ಮ ಕಾನೂನು ಮತ್ತು ರಾಜಕಾರಣಿಗಳು ಮತ್ತು ಅಧಿಕಾರಿಗಳು. ಇಂತಹ ಏನು ಆಗಿರ್ತಕ್ಕಂಥ ಆರೋಪಿಗಳಿಗೆ ಕಠಿಣಾತಿ ಕಠಿಣವಾಗಿರ್ತಕ್ಕಂಥ ಶಿಕ್ಷೆಯನ್ನು ವಿಧಿಸಿದ್ರೆ ಬಹುಶಃ ಮುಂದೆ ಬರುವಂತಹ ಏನು ಪೀಳಿಗೆ ಇದೆ ಅವರಿಗೊಂದು ಪಾಠ ಆಗ್ಲಿಕ್ಕೆ ಸಾಧ್ಯ ಇದೆ. SANGHARSH NEWS KARNATAKA ಈ ಸಂದರ್ಭದಲ್ಲಿ ಆ 2800 ಜನ ಹೆಣ್ಣು ಮಕ್ಕಳಿಗೆ ಅವರೇನು ಸಂತ್ರಸ್ತರಾಗಿದ್ದಾರೆ ಅವರ ಬಗ್ಗೆ ಕೂಡ ಕಾಳಜಿಯನ್ನ ಇಡುತ್ತಾ ಅವರ ಪರವಾಗಿ ನಿಲ್ಲುವಂತ ಕೆಲಸವನ್ನ ಮಾಡಿ, ಇದನ್ನ ಯಾರು ದುರ್ಬಳಕೆ ಮಾಡಿದ್ದಾರೋ ಅಥವಾ ಸ್ವಯಂ ಪ್ರೇರಿತವಾಗಿ ಆಗಿದೆಯೋ ಅಥವಾ ಏನೆಲ್ಲ ಹುರುಳು ತಿರುಳು ಅಥವಾ ಒಳಮರ್ಮ ಏನಿದ್ರಲ್ಲಿ ಅಡಗಿದೆ ಅದೆಲ್ಲವನ್ನ ತನಿಖೆಯ ಮೂಲಕ ಪೊಲೀಸ್ ಇಲಾಖೆ ಹೊರಗಡೆ ತೆಗಿತಾ ಅನ್ನುವಂತಹ ಅದನ್ನ ನಾವೆಲ್ಲರೂ ಕೂಡ ಕಾದು ನೋಡೋಣ. ಕರ್ನಾಟಕ ರಾಜ್ಯದ ಮಾನ ಮರ್ಯಾದೆ ಹರಾಜಾಗಿರುವಂತಹ ಈ ಪ್ರಕರಣದಲ್ಲಿ ಆತನಿಗೆ ಆದಷ್ಟು ಬೇಗ ಶಿಕ್ಷೆ ಆಗಲಿ, ಪೊಲೀಸ್ ಇಲಾಖೆಯನ್ನು ಬಂಧಿಸಲಿ, ರಾಜ್ಯ ಸರ್ಕಾರ ಮುತುವರ್ಜಿ ವಹಿಸಿ ಇಂತಹ ಕಾಮುಕರ ಹೆಡೆಮುರಿಯನ್ನ ಕಟ್ಟಬೇಕನ್ನುವಂತಹ ಮಾತನ್ನ ಹೇಳ್ತಾ ಬರುವಂತ ದಿನಗಳಲ್ಲಿ ಮತ್ತೊಂದು ಎಪಿಸೋಡ್ ಮೂಲಕ ಸಮಗ್ರವಾಗಿರ್ತಕ್ಕಂಥ ಮಾಹಿತಿಯನ್ನು ನಮಗೆ ತರ್ತೀನಿ. ಧನ್ಯವಾದಗಳು. SANGHARSH NEWS KARNATAKA.